ಫೈನ್ ಫೈನ್ ನಾನು ಡಾಕ್ಟರ್ ಕೇಶವ್ರನ್ನ ಕೇಳಿ, ಪ್ರೊಫೆಸರ್ ಕೇಶವ್ರನ್ನ ಕೇಳಿಬಿಡ್ತೀನಿ. ಸರ್ ಕೇಶವ್ರನ್ನ, ಕೇಶವ್ ಅವರೇ, ಈಗ ಈ ಬೆಲೆ ಏರಿಕೆ ಅಂತ ಬಂದ ತಕ್ಷಣ ನಮ್ಮ ರಾಜ್ಯದ ಮಟ್ಟಿಗೆ ನಾನು ಮೊದಲು ಮಾತಾಡ್ಬಿಡ್ತೀನಿ. ರಾಜ್ಯದ ಮಟ್ಟಿಗೆ ಇರ್ತಕ್ಕಂಥ ಮಾತೇನು ಅಂದರೆ ಈ ಗ್ಯಾರಂಟಿ ಸ್ಕೀಮ್ಸ್ ಅಂತೇಳಿ. ಈಗ ನಮಗೆ ನನಗಿರೋ ಮಾಹಿತಿ ಪ್ರಕಾರ ನಾಲ್ಕು ಲಕ್ಷ ಕೋಟಿಗಳ ರಾಜ್ಯ ಬಜೆಟ್ಟು, ನಾಲ್ಕು ಲಕ್ಷ ಕೋಟಿ, ನಾಲ್ಕು ಲಕ್ಷದ ಒಂದು ಸಾವಿರ ಕೋಟಿ ಅಂತ ನಾವು ಇಟ್ಕೊಳ್ಳೋಣ. ಈ ನಾಲ್ಕು ಲಕ್ಷದ ಒಂದು ಸಾವಿರ ಕೋಟಿಯಲ್ಲಿ ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿ ಸ್ಕೀಮ್ಗೆ ಹೋಗಲಿ, ಆಯ್ತಪ್ಪ, to some extent sixty thousand ಕ್ರೋರ್ಸೇ ಹೋಗಲಿ. ಸಿಕ್ಸ್ಟಿ ತೌಸಂಡ್ ಕ್ರೋರ್ಸ್ ಹೋದರೆ ಇನ್ನು ಹೆಚ್ಚು ಕಡಿಮೆ ನಿಮಗೆ ಮೂರು ಲಕ್ಷದ ನಲವತ್ತು ಸಾವಿರ ಕೋಟಿ ಉಳಿಯುತ್ತೆ. ಸೊ ಆ ಹಣನೇ ಇಲ್ಲದೆ ಕಾಲ್ಪನಿಕವಾಗಿ ಒಂದೇನೋ ಒಂದು ಕನಸು ಕಾಣೋ ರೀತಿಯಲ್ಲಿ ಒಂದು ಬಜೆಟ್ ಮಂಡ್ಸೋಕ್ಕೆ ಸಾಧ್ಯನಾ? Point number one. ಹಾಲು ಬೆಲೆ ಜಾಸ್ತಿ ಆಯಿತು, ನೀರು ಬೆಲೆ ಜಾಸ್ತಿ ಆಯಿತು, ಎಲೆಕ್ಟ್ರಿಸಿಟಿ ಜ ಬೆಲೆ ಜಾಸ್ತಿ ಆಯಿತು, ಸಿಲಿಂಡರ್ ಸಾವಿರದ ಇನ್ನೂರು ರೂಪಾಯಿ ಆಗಿಬಿಟ್ಟಿತ್ತು, ಅದು ನಾವೀಗ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಮಾಡಿದ್ದೀವಿ. ನಾನ್ನೂರ ಹದಿನಾರು ರೂಪಾಯಿ ಸಿಲಿಂಡರ್ ಇದ್ದಾಗಲೇ ಈ ದೇಶದಲ್ಲಿ ಸಿಲಿಂಡರ್ ಬೆಲೆ ಜಾಸ್ತಿ ಆಯಿತು, ಬಹುತೋಗೈ ಮೆಹಂಗಾಯಿಕಿ ಮಾರ್ ಅಂತ ಕೂಗದಂಥದ್ದು ಈಗ ಜಾಸ್ತಿ ಆಗಿದೆ, ನಾವು ಕಡಿಮೆ ಮಾಡಿದ್ದೀವಿ. At the same time Pratap Simha ಮಾಡ್ತಾ ಇರ್ತಾ ಇದ್ರು, ಪೈಪ್ಗಳಲ್ಲಿ ಮನೆ ಗ್ಯಾಸ್ ಬಂದುಬಿಟ್ರೆ ಐನೂರು ರೂಪಾಯಿ ಆಗಿಬಿಡುತ್ತೆ ನಿಮಗೆ, ಹೊರೆ ತೆಗೆದುಬಿಡುತ್ತೆ ಅಂತ. ಜನ ಇದರಲ್ಲಿ ಯಾವುದನ್ನು ನಂಬಬೇಕು, ಯಾರು ಹೋರಾಟ ನಂಬಬೇಕು?
ಓವರಾಲ್ ಆಗಿ ಒಂದು ಮಾತು ಹೇಳಿ ನಾನು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ. ಬೆಲೆ ಯಾವುದೇ ಸರ್ಕಾರ ಹೆಚ್ಚು ಮಾಡಲಿ, whether it belongs to B J P or Congress, ಹೊಡೆತ ಬೀಳೋದು ಜನಸಾಮಾನ್ಯರಿಗೆ. ಯಾಕೆಂದರೆ ಎಲ್ಲರದ್ದು ಲಿಮಿಟೆಡ್ ಆದಂಥ ಇನ್ಕಮ್ ಇರುತ್ತೆ. ಯಾಕೆಂದರೆ ಅದರಲ್ಲೂ ಎಸ್ಪೆಷಲಿ ಈ ದೇಶದಲ್ಲಿ ನೈಂಟಿ ಟೂ ಪರ್ಸೆಂಟ್ ಜನ ಅನ್ಆರ್ಗನೈಸ್ ಸೆಕ್ಟರ್ನ ನಂಬ್ಕೊಂಡಿದ್ದಾರೆ. ಅವ್ರದ್ದು ನಾಳೆ ಬೆಳಿಗ್ಗೆ ಹೆಚ್ಚಾದ ತಕ್ಷಣ ಅವ್ರಿಗೆ ನೆಕ್ಸ್ಟು ಅವ್ರಿಗೆ ಸಂಬಳ ಹೆಚ್ಚಾಗ, ವೇಜಸ್ ಹೆಚ್ಚಾಗಲ್ಲ, ಕೂಲಿ ಹೆಚ್ಚಾಗಲ್ಲ, ಹಾಗಾಗಿ ಕಷ್ಟ ಆಗೇ ಆಗುತ್ತೆ. ಆಮೇಲೆ ಈ ಬಜೆಟ್ ವಿಚಾರಕ್ಕೆ ಬಂದಾಗ, ಈ ಬಜೆಟ್ ಅದೇನು ಅಂದರೆ ನೀವು ಹೇಳ್ತಾ ಇದ್ದಿದ್ದು ಕರೆಕ್ಟಾಗಿದೆ. ಐವತ್ತೆರಡುವರೆ ಸಾವಿರ ಕೋಟಿನೇ ಈ ಸರಿನೂ ಬಜೆಟಲ್ಲಿ ತೋರಿಸಿರುವಂಥದ್ದು. ಒಂದೂವರೆ ಲಕ್ಷ ಕೋಟಿಯಷ್ಟು ನಮಗೆ ಕಮಿಟೆಡ್ ಎಕ್ಸ್ಪೆಂಡಿಚರ್ಗೆ ಹೋಗುತ್ತೆ, ಸಂಬಳ, ಪೆನ್ಷನ್ನು, ಇಂಟ್ರೆಸ್ಟ್ ಹೋಗುತ್ತೆ.
ಖರ್ಚು, ಸಂಬಳ, ಅದು ಇದು ಅದು ಕರೆಕ್ಟ್.
ಇನ್ನು ಇಂಟ್ರ ಇದಕ್ಕೆಲ್ಲ ಹೋದ್ಮೇಲೆ ನಿಮಗೆ ಈ ಲೋಕಲ್ ಪಂಚಾಯತ್ಸ್ಗೆ, ಅರ್ಬನ್ ಡೆವಲಪ್ಮೆಂಟ್ ಬಾಡೀಸ್ಗೆ ಇವೆಲ್ಲವೂ ಸೇರಿ ನಮ್ಮ ಎಕನಾಮಿಕ್ ಸರ್ವೇನೇ ಹೇಳುವಂಥದ್ದು ಆಲ್ಮೋಸ್ಟ್ ನಮಗೆ ನೈಂಟಿ ಏಯ್ಟ್ ಪರ್ಸೆಂಟಷ್ಟು ರೆವೆನ್ಯೂ ಏನು ಬರ್ತಾ ಇದೆ ಅದು ಇದರಲ್ಲಿ ಕಮಿಟೆಡಲ್ಲೇ ಹೋಗ್ತಾ ಇದೆ.
ಓಕೆ, ಹ್ಞೂ
ಸೊ ಕಮಿಟೆಡ್ ಎಕ್ಸ್ಪೆಂಡಿಚರ್ ಹೋದ್ಮೇಲೆ ನಾವು ಏನು ಮಾಡಬೇಕು, we have to go in for loans. So ಲೋನ್ಗೆ ಹೋದರೆ ತಪ್ಪ ಅಂದರೆ ತಪ್ಪಲ್ಲ, ಲೋನ್ ಅದ್ರ ಮೇಲೆ ಖರ್ಚು ಮಾಡ್ತೀವಿ ಅನ್ನುವಂಥದ್ದು. ಸೊ ಲೋನ್ನ ನಾನು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ. ಈ ಸರಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಏಳು ಲಕ್ಷ ಕೋಟಿಯಷ್ಟು ಸಾಲ ಬರುತ್ತೆ, ಏಳು ಕಾಲು ಲಕ್ಷ ಕೋಟಿಯಷ್ಟು ಬರುತ್ತೆ. ಸೊ ಅದು ಟ್ವೆಂಟಿ ಫೋರ್ ಪಾಯಿಂಟ್ ಏನು ಸರ್ಕಾರ ಹೇಳಿದೆ ಕರೆಕ್ಟಾಗಿದೆ ಆ ನಂಬರ್ಸ್, ಅಂದರೆ twenty four point nine three percent, almost border ಲೈನಲ್ಲಿ ಇದ್ದೀವಿ. ಚೂರು ಈ ಕಡೆಗೆ ಹೋದ್ರೇನು ನಾವು ಫಿಸ್ಕಲ್ ಡೆಸ್ ಮಾಡಿದ್ದೀನಿ ಅಂತ ಅವ್ರು ಹೇಳ್ತಾರೆ, ಫಿಸ್ಕಲ್ ಡೆಸ್ ಮಿತಿ ಮೀರಿಲ್ಲ, ಬಟ್ ಬಾರ್ಡರ್ ಲೈನ್ ಇದೆ ಅನ್ನೋದನ್ನು ಒಪ್ಕೋಬೇಕು.
ನಾನು ಮಿತಿ ಒಳಗಡೆನೆ ಸಾಲ ಮಾಡಿದ್ದೀನಿ ಅಂತ, ಮಿತಿ ಮೀರಿಲ್ಲ ನಾನು ಅಂತ ಒಪ್ಕೋಬೇಕು.
ಆದರೆ ಇಲ್ಲಿ ಮೇಯ್ನ್ ಇಶ್ಯೂ ಏನು ಅಂತಂದರೆ, ಈ ಸಾಲ ಮಾಡಿದ್ರಲ್ಲಿ ಅರವತ್ತೊಂದು ಪರ್ಸೆಂಟ್ ಇವರು ಡೆವಲಪ್ಮೆಂಟ್ ಎಕ್ಸ್ಪೆಂಡಿಚರ್ ಮಾಡ್ತಿದ್ದಾರೆ.
ಓಕೆ, ಹ್ಞೂ
ಅದನ್ನು ಕೂಡ ನಾನು ಕ್ಯಾಲ್ಕುಲೇಟ್ ಮಾಡ್ತೀನಿ. I can also show you the figures. So sixty one percent ಹೋಗ್ತಾ ಇದೆ ಡೆವಲಪ್ಮೆಂಟ್ ಫಂಡ್ಸ್ಗೆ ಹೋಗ್ತಾ ಇದೆ. ಅಂದರೆ ಕೆಪೆಕ್ಸ್ ಅಂತ ಏನು ಕರಿತೀವಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಬಂಡವಾಳ ಹೂಡಿಕೆಗೆ ಅರವತ್ತೊಂದು ಪರ್ಸೆಂಟ್ ಹೋಗ್ತಾ ಇದೆ.
ಬಂಡವಾಳ ಹೂಡಿಕೆ.
ಸೊ ಇಷ್ಟು ರಾಜ್ಯದ ಆರ್ಥಿಕ ಸ್ಥಿತಿ.
ಆದರೆ ಈಗ ಗ್ಯಾಸಿಡ್ ಇದು ನೀವು ಪೈಪ್ ಲೈನ್ ಮಾತಿಗೆ ಮಾತಾಡುವಾಗ ಪೈಪ್ಡ್ ಲೈನ್ ಬಂದರೆ ಖಂಡಿತ ಸ್ವಲ್ಪ ರೀಸನಬಲ್ ಆಗಿ ಕಡಿಮೆ ಆಗುತ್ತೆ. ಈಗಾಗಲೇ ಶುರು ಮಾಡಿದ್ದಾರೆ.
ಓಕೆ.
ನಿಮಗೆ ಎಲ್ಲ ಮನೆ ಎಲ್ಲ ಏರಿಯಾದಲ್ಲೂ ಆಗಲೇ ಪೈಪ್ ಹಾಕಿದ್ದಾರೆ. ಅದೇನು ರೀಸನ್ಗೆ ಇನ್ನೂ ಶುರು ಆಗಿಲ್ಲ, ಬಹುಶಃ ಶೀಘ್ರದಲ್ಲೇ ಆಗ್ಬೋದು. ಅದಾದರೆ ಈ ಟ್ರಾನ್ಸ್ಪೋರ್ಟೇಷನು ಇದೆಲ್ಲ ಕಾಸ್ಟ್ ಕಡಿಮೆ ಆಗುತ್ತೆ, ನ್ಯಾಚುರಲಿ ಅದರದ್ದು ಕಾಸ್ಟನ್ನು ಕಡಿಮೆ ಆಗುತ್ತೆ.
ತಗ್ಗುತ್ತೆ ಅಂತ.
ಆದರೆ ನಾನು ಮೊದಲು ಶುರು ಮಾಡಿದಾಗ ಹೇಳ್ದಂಗೆ ಇವರಿಲ್ಲಿ ಬೆಲೆ ಹೆಚ್ಚಿಸಿದ್ರು ಅವರಲ್ಲಿ ಬೆಲೆ ಹೆಚ್ಚಿದ್ರೂ ಎರಡೂ ಜನಸಾಮಾನ್ಯನಿಗೆ ಹೊರೆ ಆಗುತ್ತೆ.
ಹ್ಞೂ
ಈಗ ಒಂದು ಪಾಯಿಂಟಲ್ಲಿ ಈಗ ಇದು ಒಪ್ಕೊಳ್ತೀನಿ ಇವ್ರು ಹೇಳ್ತಿರೋದು, ಯಾಕಂದರೆ ಕನ್ಸ್ಯೂಮರ್ಗೆ ಬೀಳಲ್ಲ. ಈ ಟೂ ರುಪೀಸ್ ಏನು ಹೈಕ್ ಮಾಡಿದ್ದಾರೆ ಅದು ಬೀಳಲ್ಲ, ಕಂಪ್ನಿಗಳ ಮೇಲೆ ಹಾಕಿದ್ರೆ ಅದು ಅದು ಆ್ಯಕ್ಚುಲಿ ಕರೆಕ್ಟ್ ಆದಂಥ ಥಿಂಕಿಂಗ್.
ಓಕೆ. ಆ ಕಂಪನಿಗಳ ಮೇಲೆ ಹಾಕಿರ್ತಕ್ಕಂಥ ಸುಂಕ ಅದು ಅಂತ, ಪೆಟ್ರೋಲ್ ಡೀಸೆಲ್. ಹ್ಞೂ
ಈಗ ಲಾಭ ಮಾಡ್ತಿದ್ದಾರೆ ಅವರು, ಲಾಭ ಮಾಡಿದ್ರಿಂದ ಈಗ ಟ್ರ ಈಗ ನೋಡಿ ಜನಕ್ಕೆ ಟ್ರಂಪಿಂದ ಟ್ರಂಪ್ ಟ್ಯಾರಿಫಿಂದ ಎಲ್ಲ ಬೆಲೆಗಳು ಇನ್ನಷ್ಟು ಜಾಸ್ತಿ ಆಗುತ್ತೆ. ಈಗ ಇದೆಲ್ಲನೂ ಇನ್ಫ್ಲೇಷನು ಜಾಸ್ತಿ ಆಗುತ್ತೆ, ಅಲ್ಲಿ ರಿಸೆಷನ್ ಆದರೆ ಆ ಹೊಡೆತನೂ ಬೀಳುತ್ತೆ, ಕೆಲಸಗಳು ಒಂದಷ್ಟು ಚಿಕ್ಕ ಪುಟ್ಟ ಶಾರ್ಟ್ ರನ್ನಲ್ಲಿ ಇವೆಲ್ಲ ಏರುಪೇರು ಆಗೋದೆ.
ಹ್ಞೂ ಇನ್ಫ್ಲೇಷನ್ನು ಜಾಸ್ತಿ ಆಗುತ್ತೆ, ಕೆಲಸನೂ ಹೋಗುತ್ತೆ. ಹ್ಞೂ ಓಕೆ
ಸೊ ಇಂಥ ಸಂದರ್ಭದಲ್ಲಿ ನಾವು ಬೆಲೆ ಇಳಿಸುವ ಮಾರ್ಗಗಳನ್ನು ಹುಡುಕ್ಬೇಕು. ಈ ಐವತ್ತು ರೂಪಾಯಿದನ್ನು ನಾನು ಆ ಕಾರಣಕ್ಕಾಗಿ ಪೂರ್ಣವಾಗಿ ಒಪ್ಪಲ್ಲ.
ಓಕೆ ಹ್ಞೂ
ಅದನ್ನು ಹೆಚ್ಚು ಕಡಿಮೆ ಮಾಡಿದ್ದಿದ್ದು ನಿಜ, ನೂರು ರೂಪಾಯಿ ನೂರು ರೂಪಾಯಿ ಕಡಿಮೆ ಮಾಡಿದ್ದಿದ್ದು ಯಾಕೆ?
ಹ್ಞೂ ಹ್ಞೂ
ಜನರ ಜೀವನ ಹಸನಾಗಲಿ, ಒಳ್ಳೇದಾಗಲಿ ಅಂತ. ಸೊ ಈಗ ಬೆಲೆಗಳು ಜಾಸ್ತಿ ಇರುವಾಗ ನೀವು ಐವತ್ತು ರೂಪಾಯಿನೂ ಹೆಚ್ಚು ಮಾಡಿದ್ದು, ನಾವು ಹಿಂದೆ ನಮ್ಮದು ಲಾಸಲ್ಲಿ ಆಗ್ತಾ ಇತ್ತು, ಹ್ಯಾಂಡ್ಲಿಂಗ್ ಚಾರ್ಜಸ್ ಇತ್ತು ಅಂತ ರೀಸನ್ ಕೊಟ್ಟಿದ್ದಾರೆ. I agree with it, but still ಕೆಲವು ವಿಚಾರದಲ್ಲಿ ಅದ್ರ ಬೇಸಿಕ್ ನೆಸೆಸಿಟೀಸ್, ಇವಾಗ ನಿಮಗೆ ಸಿಲಿಂಡರ್ ಆಗಿರ್ಬೋದು, ಹಾಲಾಗಿರ್ಬೋದು, ಪೆಟ್ರೋಲ್ ಡೀಸೆಲ್, ಇವೆಲ್ಲ ಹೆಂಗಿದೆ ಅಂತಂದರೆ ಇವುಗಳ ಇಲ್ಲದೆ ಬದುಕಕ್ಕಾಗಲ್ಲ ಇವತ್ತಿನ ದಿನ.
ಓಕೆ
ಅಂಥ ಸ್ಥಿತಿಯಲ್ಲಿ ಇವು ಯಾವುದ್ರದ್ದು ಬೆಲೆನೂ ನೀವು ಜಾಸ್ತಿ ಏರಿಸಬಾರ್ದು ಒಂದೇ ಸರಿ.
ಓಕೆ
ಈಗ ಪೆಟ್ರೋಲ್ ಡೀಸೆಲ್ಲು ನೋಡಿ ಹಿಂಗೆ ಮಾಡಿದ್ದಾರೆ, ಮಾರ್ಕೆಟ್ ಬೆಲೆಗೆ ಹೆಚ್ಚಿಸೋದು ಅಂತ. ಮಾರ್ಕೆಟ್ ಬೆಲೆ ಅಂದಾಗ ಏನಾಗುತ್ತೆ ನಿಮಗೆ, ಒಂದು ಪೈಸೆಗಳಲ್ಲಿ ಹೆಚ್ಚಾಕಕ್ಕೆ ಶುರು ಆಯಿತು.
ಹ್ಞೂ ಓಕೆ ಕರೆಕ್ಟ್, ತಟ್ಟಲಿಲ್ಲ ಅದ್ರ ಬಿಸಿ.
ಆವಾಗ ಜನಕ್ಕೆ ಆ ಪಿಂಚ್ ಆಗಲಿಲ್ಲ, ಆ ತಟ್ಟಲಿಲ್ಲ ಬಿಸಿ.
ಹ್ಞೂ
ಸೊ ಹಾಗೆ ನಾವು ಮಾಡ್ಕೊಂಡು ಹೋಗ್ಬೇಕಾಗ್ಲಿ, ಯಾಕಂದರೆ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು. ನಾನು ಬಜೆಟ್ಲೇನೆ ಅದಕ್ಕೆ ಅಡ್ಜಸ್ಟ್ ಮಾಡ್ತೀನಿ.
ಹ್ಞೂ
ಈಗ ನಾವು ಆರ್ಗನೈಸ್ ಸೆಕ್ಟರಲ್ಲಿ ಇದ್ದೀವಿ, ನನಗೆ ಸಂಬಳ ಬ ಏನಾದ್ರು ಆದರೆ ಸರ್ಕಾರನೇ ಏನು ಮಾಡುತ್ತೆ, ಇಲ್ಲ ಯಾರೇ ಆರ್ಗನೈಸ್ ಸೆಕ್ಟರಲ್ಲಿ, ನಿಮ್ಮದು ಆರ್ಗನೈಸ್ ಸೆಕ್ಟರಲ್ಲಿ ಇದ್ದರೆ ನಿಮ್ಗೆ ಏನಾದರೂ ಆದರೆ ಡಿ ಎ ಕೊಡೋದು ಈ ಥರ ಕೊಡ್ತಾರೆ.
ಹ್ಞೂ ಓಕೆ
ಆದರೆ ಈ ಕಾಮನ್ ಮ್ಯಾನ್ಗೆ, ಮಿಡಲ್ ಕ್ಲಾಸ್ಗೆ, ಎಸ್ಪೆಷಲಿ ಅನ್ಆರ್ಗನೈಸ್ ಸೆಕ್ಟರಲ್ಲಿ ಏನು ನಂಬ್ಕೊಂಡಿದ್ದಾರೆ, ಇವ್ರಿಗೆ ಯಾರು ಡಿ ಎ ಕೊಡಲ್ಲ.
ಹ್ಞೂ ಹ್ಞೂ
ಆಯ್ತಪ್ಪ, ನಿನಗೆ ಇವತ್ತು ಬಂದಿದ್ದರು ದುಡ್ಡು ಜಾಸ್ತಿ ಆಗಿದೆ, ಪೆಟ್ರೋಲ್ ಜಾಸ್ತಿ ಆಗಿದೆ, ಅಥವಾ ಗ್ಯಾಸ್ ಸಿಲಿಂಡರ್ ಜಾಸ್ತಿ ಆಗಿದೆ, ಹಾಲಿನ ಜಾಸ್ತಿ ಆಗಿದೆ, ನಿನಗೆ ನಾನು ಇವತ್ತು ಜಾಸ್ತಿ ಕೊಡ್ತೀನಿ ಅಂತ ನನ್ನ ಮನೆ ಕೆಲಸದವ್ರಿಗೆ ನಾನು ಕೊಡಲ್ಲ, ಆಯಿತಾ?
ಓಕೆ
ಅಥವಾ ಮನೆ ಕೆಲಸ ಮಾಡ ಇದು ಮನೆ ಕಟ್ಟೋರಿಗೆ ನಾನು ಕೊಡಲ್ಲ, ಕ್ಯಾಬ್ ಅವ್ರಿಗೆ ಕೊಡಲ್ಲ.
ಹ್ಞೂ ಹ್ಞೂ
ಸೊ ಈ ಥರದ ಜನ ನಮಗೆ ಅನ್ಆರ್ಗನೈಸ್ ಸೆಕ್ಟರಲ್ಲಿ ಏನಿರ್ತಾರೆ ಅವ್ರಿಗೆ ಖಂಡಿತ ಹೊಡೆತಾಗತ್ತೆ. ಇದಕ್ಕೆ ನಾನು ಕೇಳ್ಕೊಳ್ಳೋದೇನೆಂದರೆ, irrespective of the political parties, ಎರಡು ಕ ಇದಕ್ಕೆ ಬರಬೇಕು. ಒಂದು, ಈ ಯಾವುದೇ ಈ ಥರದ ಕಲ್ಯಾಣ ಯೋಜನೆಗಳನ್ನು ಯಾರಿಗೆ ಕೊಡಬೇಕು ನಾವು ಅನ್ನೋಂಥದ್ದು ಒಂದು ಬರಬೇಕು. ಈ ನಾವೀಗ ಗ್ಯಾರಂಟಿ ಕೊಡ್ತೀವಿ, ಯಾರಿಗೆ ಕೊಡ್ತೀವಿ?
ಓಕೆ ಓಕೆ
ಬಡವ್ರಂದ್ರೆ ಯಾರು, ಅವ್ರಿಗೆ ಮಾತ್ರ ಕೊಡಬೇಕು. ಈ ಥರದೊಂದು ಇದಕ್ಕೆ ಬರಬೇಕು.
ಅಲ್ಲ, ಅಲ್ಲಿ ಮಹದೇವಪ್ಪ ಕಾಕಾ ಪಾಟೀಲ್ ಎಲ್ಲ ಬಂದ್ಬಿಟ್ರಲ್ಲಿ.
ಹಾಂ, ಅಲ್ವಾಗ ಸಮಸ್ಯೆ ಬರೋದು ನಿಮಗೆ.
ಓಕೆ
ನಾನು ಹೇಳೋದು ಇನ್ನಷ್ಟು ಹೆಚ್ಚು ದುಡ್ಡು ಕೊಡ್ಬೋದಿತ್ತಲ್ಲ ಅಂತ.
ಹ್ಞೂ
ನಾನು ಹೇಳೋದು ಇವರು ಬಡವ್ರು ಯಾರು ಅಂತ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್, ಯಾಕಂದರೆ ನಾವಾಗ ಇವ್ರು ಬಡವರಲ್ಲ ಅಂದರೆ ಇನ್ನೊಂದು ಪೊಲಿಟಿಕಲ್ ಪಾರ್ಟಿ ಹೇಳುತ್ತೆ ಇವ್ರು ಬಡವರು ಅಂತ.
ಕರೆಕ್ಟ್.
ಸೊ ಇದು ಯಾವಾಗಲೂ ಡಿಸ್ಪ್ಯೂಟೆ. ಹಾಗಾಗಿ ನೀವು ಒಂದು ಕಾಮನ್ ಇಂಡಿಕೇಟರ್ ತಗೊಳ್ಳಿ, ಇವರೇ ಬಡವರು ಅಂತ ಇಬ್ಬರು ಪೊಲಿಟಿಕಲ್ ಎಲ್ಲ ಇರೋತ್ತೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಒಂದು ಕನ್ಸೈನ್ಮೆಂಟಿಗೆ ಬರಲಿ.
ಓಕೆ.
ಆಮೇಲೆ ಇದನ್ನ ನಾವು ಏನೇ ಫ್ರೀ ಬೀಸ್ನ ಅನೌನ್ಸ್ ಮಾಡಿದ್ರೂ ಇಷ್ಟು ಬಜೆಟಿನ ಇಷ್ಟು ಪರ್ಸೆಂಟೇಜ್ ಒಳಗಿರಬೇಕು ಅಂತ ಎಲ್ಲ ಇವರು ಒಪ್ಕೋಬೇಕು.
ಓಕೆ
ಸೊ ಇವೆರಡನ್ನ ಮಾಡಿದ್ರೆ ನೀವು ಇದಕ್ಕೆ ನಿಮಗೆ ಹೆಚ್ಚೆಚ್ಚು ನೀವು ಅಭಿವೃದ್ಧಿ ವೆಚ್ಚಗಳಿಗೆ ಸೊಲ್ಯೂಷನ್ ಸಿಗುತ್ತೆ.
ರಿಯಲ್ ಸೊಲ್ಯೂಷನ್ ಅಂತ ಸಿಗುತ್ತೆ. ಫೈನ್ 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 ನನ್ನ ಅಖಾಡ.
ಇಲ್ಲದಿದ್ರೆ ಇದು ನಡೀತಾನೆ ಇರುತ್ತೆ.